हरिः ओम्। नमो व्रातपतये नमो गणपतये नमः प्रमदपतये नमस्ते लम्बोदराय एकदन्ताय विघ्नविनाशिने श्रीवरदाय श्रीवरदमूर्तये नमो नमः। हरि ओं स्वस्ति। हरिः ओम्। जितेन्द्रस्य वाप्नोति वारुदायकवर्षणं नक्षत्रं भरते पापं योगरोगनिवारणं कारणात् च पञ्चाङ्गबलमुत्तमं। हरि ओं स्वस्ति। हरिः ओम्। यत्र योगेश्वर कृष्णो यत्र पार्थो धनुर्धरः तत्र श्रीविजयो भूमिध्रुवा कीर्तिर्मति।
ಇಲ್ಲಿ ನಿನ್ನ ಭಕ್ತರು ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ. ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ, ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ. ಪೂಜೆ ನಡೆವ ಮನಗಳೇ ಎಂದು ಪರಮ ಪಾವನ, ಧ್ಯಾನ ದೈವ ಮನಗಳೇ ನಿನ್ನ ಬೃಂದಾವನ. ಪೂಜೆ ನಡೆವ ಮನಗಳೇ ಎಂದು ಪರಮ ಪಾವನ, ಧ್ಯಾನ ದೈವ ಮನಗಳೇ ನಿನ್ನ ಬೃಂದಾವನ. ನಿನ್ನ ಅರಿತ ಹೃದಯವೇ ದೇವನಿರುವ ಮಂದಿರ, ನಿನ್ನ ಅರಿತ ಹೃದಯವೇ ದೇವನಿರುವ ಮಂದಿರ, ನಿನ್ನ ಬೆರೆವ ಭಾಗ್ಯವೇ ನಿತ್ಯ ಸತ್ಯ ಸುಂದರ, ನಿನ್ನ ಬೆರೆವ ಭಾಗ್ಯವೇ ನಿತ್ಯ ಸತ್ಯ ಸುಂದರ. ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ, ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ. ನಿನ್ನ ಕಾಣುವ ಆಸೆಯೇ ಪೂರ್ವ ಜನ್ಮ ಪುಣ್ಯವು, ನಿನ್ನ ನಂಬಿ ನಡೆಯುವುದೇ ಬಾಳಿನಲ್ಲಿ ಭಾಗ್ಯವು. ನಿನ್ನ ಕಾಣುವ ಆಸೆಯೇ ಪೂರ್ವ ಜನ್ಮ ಪುಣ್ಯವು, ನಿನ್ನ ನಂಬಿ ನಡೆಯುವುದೇ ಬಾಳಿನಲ್ಲಿ ಭಾಗ್ಯವು. ನಿನ್ನ ನಾಮ ಸ್ಮರಣೆಯೇ ದಿವ್ಯ ವೇದ ಮಂತ್ರವು, ನಿನ್ನ ನಾಮ ಸ್ಮರಣೆಯೇ ದಿವ್ಯ ವೇದ ಮಂತ್ರವು. ನಿನ್ನ ನಿತ್ಯ ಸೇವೆಯೇ ಮುಕ್ತಿ ಪಡೆಯುವ ತಂತ್ರವು, ನಿನ್ನ ನಿತ್ಯ ಸೇವೆಯೇ ಮುಕ್ತಿ ಪಡೆಯುವ ತಂತ್ರವು. ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ, ಎಲ್ಲಿ ನಿನ್ನ ನೆನೆವರೋ
ಅಲ್ಲೇ ದೇವಾಲಯ, ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ,
ಎಲ್ಲಿ ನಿನ್ನ ಭಕ್ತರೋ
ಅಲ್ಲೇ ಮಂತ್ರಾಲಯ.
ಅನುಭವದಡುಗೆಯ ಮಾಡಿ ಅದಕ್ಕನುಭವಿಗಳು ಬಂದು ನೀವೆಲ್ಲ ಕೂಡಿ. ಅನುಭವದಡುಗೆಯ ಮಾಡಿ ಅದಕ್ಕನುಭವಿಗಳು ಬಂದು ನೀವೆಲ್ಲ ಕೂಡಿ. ಅನುಭವದಡುಗೆಯ ಮಾಡಿ ತನುವೆಂಬ ಪಾಠವ ತೊಳೆದು, ತನುವೆಂಬ ಪಾಠವ ತೊಳೆದು, ಕೆಟ್ಟ ಮನದ ಚಂಚಲವೆಂಬ ಮುಸುರೆಯ ಕಳೆದು, ತನುವೆಂಬ ಪಾಠವ ತೊಳೆದು, ಕೆಟ್ಟ ಮನದ ಚಂಚಲವೆಂಬ ಮುಸುರೆಯ ಕಳೆದು, ಘನವಾಗಿ ಮನೆಯನ್ನು ಬಳಿದು, ಘನವಾಗಿ ಮನೆಯನ್ನು ಬಳಿದು, ಅನುಭವದಡುಗೆಯ ಮಾಡಿ ಅನುಭವಿಗಳು ಬಂದು ನೀವೆಲ್ಲ ಕೂಡಿ. ಅನುಭವದಡುಗೆಯ ಮಾಡಿ ವಿರಕ್ತಿ ಎಂಬ ಮಡಿಯನು ಹುಟ್ಟು, ವಿರಕ್ತಿ ಎಂಬ ಮಡಿಯನು ಹುಟ್ಟು, ಪೂರ್ಣ ಹರಿಭಕ್ತಿ ಎಂಬ ಸರಿತು, ಮಡಿಯನು ಹುಟ್ಟು, ಪೂರ್ಣ ಹರಿಭಕ್ತಿ ಎಂಬ ನಿರದೆ ಸರಿತು, ಅರಿವೆಂಬ ಬೆಂಕಿಯ ಕೊಟ್ಟು, ಅರಿವೆಂಬ ಬೆಂಕಿಯ ಕೊಟ್ಟು, ಮಾಯ ಮರವೆಂಬ ಕಾಂತವ ಮುಖದಿಂದ ಸೂಟು, ಅನುಭವದಡುಗೆಯ ಮಾಡಿ, ಮನಗಳು ಮತಿಗಳು ಬಂದು ನೀವೆಲ್ಲ ಕೂಡಿ, ಅನುಭವದಡುಗೆಯ ಮಾಡಿ, ಕರುಣೆಂಬ ಸಾಮಗ್ರಿ ಕೂಡಿ, ಕರುಣೆಂಬ ಸಾಮಗ್ರಿ ಕೂಡಿ, ಮೋಕ್ಷ ಪರಿಕರವಾದಂತ ಪಾಕವ ಮಾಡಿ, ಕರುಣೆಂಬ ಸಾಮಗ್ರಿ ಕೂಡಿ, ಮೋಕ್ಷ ಪರಿಕರವಾದಂತ ಪಾಕವ ಮಾಡಿ, ಗುರು ಶರಣರು ಸವಿನಾಡಿ, ಗುರು ಶರಣರು ಸವಿನಾಡಿ, ನಮ್ಮ ಪುರಂದರ ವಿಠಲನ ಕೊಂಡಾಡಿ, ಅನುಭವದಡುಗೆಯ ಮಾಡಿ, ಮನಗಳು ಮತಿಗಳು ಬಂದು ನೀವೆಲ್ಲ ಕೂಡಿ, ಅನುಭವದಡುಗೆಯ ಮಾಡಿ, ಅನುಭವದಡುಗೆಯ ಮಾಡಿ, ಅನುಭವದಡುಗೆಯ ಮಾಡಿ.
ತಿಲಕಾರ.
ಸ್ವಲ್ಪ ಹೈಟಿಗೆ.
ಭಾಗವತರನ್ನ
ಕೂಗಿರೆ ಗುರುಗಳ ಕೂಗಿರೆ ಗುರುಗಳ ಕೂಗಿರೆ ಯತಿಕುಲ ತಿಲಕಾರ ಕೂಗಿರೆ ಯತಿಚಂದ್ರ ರಾಜ ಕೂಗಿರೆ ಗುರು ರಾಘವೇಂದ್ರ ಕೂಗಿರೆ ಗುರು ರಾಘವೇಂದ್ರ ರಾಘವೇಂದ್ರ.
ಹರಿ ಓಂ. ಮೇನ್ ರೋಡಲ್ಲಿ ಯಾರೋ ಕಾರು ಅಡ್ಡ ಬಿಟ್ಟಿದ್ದಾರಂತೆ, ದಯವಿಟ್ಟು ಯಾರನ್ನ ನಮ್ಮಲ್ಲಿ ಬಂದವರು ಆಗಿದ್ದಾರೆ ಆ ಕಾರ್ನ ತೆರವುಗೊಳಿಸಿ, ಟ್ರಾಫಿಕ್ ಜಾಮ್ ಆಗಿದೆ ಅಂತ ಸುದ್ದಿ ಬಂತು. ನಮ್ಮಲ್ಲಿ ಇಲ್ಲಿರೋರು ಯಾರಾದ್ರೂ ಆದ್ರೆ ಕಾರ್ ಬಂದು ಮೇನ್ ರೋಡಲ್ಲಿ ಅಡ್ಡ ಹಾಕಿದ್ರೆ ದಯವಿಟ್ಟು ಕಾರ್ ತೆಗೆದುಬಿಡಿ. ಶ್ರೀಮದ್ ರಮಾರಮಣ ಗೋವಿಂದ.
ಗೋವಿಂದ.
ಈ ಶನಿವಾರ ಅದೇ ಗೋವಿಂದ ಅಂದ್ರೆ 3ನೇ ತಾರೀಕು ಈ ವರ್ಷದ, ಅಂದ್ರೆ 2026ನೇ ಇಸ್ವಿಯ ಜನವರಿಯಲ್ಲಿ 3ನೇ ತಾರೀಕು ಶನಿವಾರದ ದಿನ ಸತ್ಯನಾರಾಯಣ ಪೂಜೆ ನಡೆಯುತ್ತೆ ಇಲ್ಲಿ ಸಂಜೆ 6 ಗಂಟೆಗೆ. ದಯವಿಟ್ಟು ಬಸ್ಸವರೆಲ್ಲ ಮೊದಲೇ ಬರ್ತೀವಿ, ನಮ್ಗೆ ಅನುಕೂಲವಾಗುತ್ತೆ. ಇವತ್ತು ಸಮಯ ಇದೆ, ಶುಕ್ರವಾರ ಸಮಯ ಇದೆ, ಆದಷ್ಟು ಇವತ್ತಿಲ್ಲ ನಾಳೆ ಆದ್ರೂ ಬರ್ತೀವಿ ಮೊದಲೇ ಪೂಜೆಗೆ. ಸಂಜೆ 6 ಗಂಟೆಗೆ ಸತ್ಯನಾರಾಯಣ ಪೂಜೆ ಶನಿವಾರ. 100 ರೂಪಾಯಿ ಕಾಣಿಕೆ ಗೊತ್ತಿಲ್ಲದವರಿಗೆ 100 ರೂಪಾಯಿ ಕಾಣಿಕೆ ಅಷ್ಟೇ. ಪೂಜೆ ಆದ್ಮೇಲೆ ಪ್ರಸಾದ, ತೀರ್ಥ ಪ್ರಸಾದ ವಿತರಣೆ ಇರುತ್ತೆ, ಎಲ್ಲರೂ ಸ್ವೀಕರಿಸ್ಬೋದು. ಈಗ ಮಹಾಮಂಗಳಾರತಿ ಮಾಡೋಣ, ಹಾಗೆ ಸಾವಕಾಶ ಕೂತ್ಕೊಳ್ಳಿ. ಕಡೆಯಲ್ಲಿ ಎದ್ದೇಳುವಂತೆ ದಯವಿಟ್ಟು ಎಲ್ಲರೂ ಸಹಕರಿಸಿ.
ತಗೋಣ.
ಬಹಳ ಜನ ಇದ್ದೀರಾ, ಎಲ್ಲರೂ ಇಲ್ಲಿ ರಾಯರ ಕೃಪೆಗೆ ಪಾತ್ರ ಆಗ್ಬೇಕು ಅಂತಾನೆ ನಮ್ಮ ಆಶಯ.
ಇವಾಗ ಸ್ವಾಮಿಗೆ ಮಂಗಳಾರತಿ ನಡೆಯುವ ಸಮಯ. ತೊಟ್ಟಿಲ ಪೂಜೆ ನಡೀತು, ಇವಾಗ ಮಂಗಳಾರತಿಯ ಸಮಯ, ಮಹಾ ಮಂಗಳಾರತಿ. ವಿಡಿಯೋ ಅಲ್ಲ, ಕರೆಕ್ಟ್ ಫೋಕಸ್ ಕೊಟ್ಟು ಇಟ್ಕೋ. ನೀನ್ ಹತ್ರ ಹಿಂಗ್ ಕೆಳಗೆಲ್ಲ ತೋರಿಸ್ತೀಯ, ಹಿಂಗೆ ಇರ್ಬೇಕು. ಲೈವ್ ಜನ ನೋಡ್ತಾ ಇದಾರೆ, ಇದನ್ನ ನೋಡ್ತಾ ಇದಾರೆ ಲೈವ್. ಇದು ನಿಂಗೆ ಇಟ್ಕೋಬೇಕು. ಇಟ್ಕೊಂತೀಯಾ? ದೇವ್ರನ್ನ ಫೋಕಸ್ ಕೊಟ್ಟು ತೋರ್ಸ್ಬೇಕು. ಅಲ್ಲಿ ಇವಾಗ ಅವ್ರು.
ಅಲ್ಲೇ ಇಲ್ಲಿ, ಅಲ್ಲೇ ಇಲ್ಲಿ.
ಏನು ಟಚ್ ಮಾಡ್ತಾ? ಮಂಗಳಾರತಿ ಮಾಡ್ತಾ ಏನ್ ಅವತಾರ ರಕ್ತ. ಕೈ ನೋಯ್ತಾ ಇದಾವ?